Hubballi Dharwad ಮಹಾನಗರ ಪಾಲಿಕೆಯ 34ನೇ ವಾರ್ಡ್ನಲ್ಲಿ ನಾವಿರುವಂಥದ್ದು. 34 ನಂಬರ್ ವಾರ್ಡಿನ ಸದಸ್ಯರಿರ್ತಕ್ಕಂಥದ್ದು ನಾಗರಾಜ್ ಗೌರಿ ಅವರ ತಾಯಿ ಮಂಗಳಾ ಗೌರಿ ಅವರು. ಈಗಾಗಲೇ ಏನಂತಂದ್ರೆ ಎರಡನೇ ಬಾರಿಗೆ ಅವರು ಒಂದು ಆಯ್ಕೆ ಆಗಿರುವಂಥದ್ದು. ಎರಡನೇ ಬಾರಿಗೆ ಆಯ್ಕೆ ಆದರೂ ಕೂಡ ಈ ಭಾಗದಲ್ಲಿ ಏನೇನೋ ಅಭಿವೃದ್ಧಿ ಹೊಂದಿದೆ ಅನ್ನೋದು ಕೂಡ ನಾವು ನೋಡ್ಕೊಂಡು ಬರೋಣ ಬನ್ನಿ.
ನಿಮ್ಮ ವಾರ್ಡ್ನಲ್ಲಿ ನಿಮ್ಮ ಕರ್ನಾಟಕ ಟಿವಿ, ಜನರ ಸಮಸ್ಯೆ, ಜನಪ್ರತಿನಿಧಿಗಳ ಸ್ಪಂದನೆ ಹಾಗೂ ಅಭಿವೃದ್ಧಿಯ ನಿಜ ಚಿತ್ರಣ ನಿಮ್ಮ ಮುಂದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಾರ್ಡ್ ಸಂಖ್ಯೆ 34 ರಾಜ್ಯದ ಎರಡನೇ ಅತಿದೊಡ್ಡ ಮಹಾನಗರ ಪಾಲಿಕೆಯಾಗಿ ಹೆಸರಾಗಿರುವ ಈ ನಗರದಲ್ಲಿ ಪ್ರತಿನಿತ್ಯ ಸಾವಿರಾರು ಜನರು ಬಂದು ತಮ್ಮ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ದಿನೇ ದಿನೇ ನಗರ ವ್ಯಾಪ್ತಿ ಹೆಚ್ಚಾಗುತ್ತಿರುವ ಈ ಸಮಯದಲ್ಲಿ ಜನ ಸಾಮಾನ್ಯರ ಸಮಸ್ಯೆಗಳ ಪರಿಹಾರ ಮತ್ತು ಸಮಗ್ರ ಅಭಿವೃದ್ಧಿಯ ಅತ್ಯವಶ್ಯಕ. ಈ ನಿಟ್ಟಿನಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಯಾವ ಯಾವ ಕ್ರಮ ಕೈಗೊಂಡಿದೆ, ಯಾವ ವಾರ್ಡ್ನಲ್ಲಿ ಯಾವ ಯಾವ ಸಮಸ್ಯೆಗಳಿವೆ, ಯಾವ ಯಾವ ವಾರ್ಡ್ನಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿವೆ, ವಾರ್ಡ್ ಸದಸ್ಯರು ಜನರಿಗೆ ಸ್ಪಂದಿಸುತ್ತಿದ್ದಾರಾ, ಜನರ ಅಭಿಪ್ರಾಯ ಏನಿದೆ, ಇದೆಲ್ಲದರ ಕುರಿತಾಗಿ ನಿಮ್ಮ ಕರ್ನಾಟಕ ಟಿವಿ ನಿಮ್ಮ ವಾರ್ಡ್ನಲ್ಲಿ ವಿಶಿಷ್ಟ ಕಾರ್ಯಕ್ರಮ ನಡೆಸುತ್ತಿದೆ. ಅದರಂತೆ ಮೊಟ್ಟ ಮೊದಲ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಾರ್ಡ್ ನಂಬರ್ 34ಕ್ಕೆ ನಿಮ್ಮ ಕರ್ನಾಟಕ ಟಿವಿ ಭೇಟಿ ಕೊಟ್ಟಿದೆ. ಈ ವೇಳೆ ವಾರ್ಡ್ನ ಸದಸ್ಯರು ಯಾವೆಲ್ಲ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ, ಏನೆಲ್ಲ ಸಮಸ್ಯೆಗಳಿವೆ, ಏನೆಲ್ಲ ಅಭಿವೃದ್ಧಿ ಆಗಬೇಕು ಮತ್ತು ಜನರು ಏನಂತಾರೆ ನೀವೇ ಕೇಳಿ.
ವಾರ್ಡ್ ನಂಬರ್ 34ರಲ್ಲಿ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 34ರಲ್ಲಿ ನಾವಿರುವಂಥದ್ದು. ಈಗಾಗಲೇ ವಾರ್ಡ್ ಸಂಖ್ಯೆ ಏನು 34 ಅಂತ ಏನಿದೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತಾನೆ. ಈ ವಾರ್ಡ್ ಬಗ್ಗೆ ಏನೆಲ್ಲ ಒಂದು ಅಧಿಕಾರದಲ್ಲಿ ಏನೇನೋ ಒಂದು ಅಭಿವೃದ್ಧಿ ಮಾಡಿದ್ದಾರೆ ಇಲ್ಲಿರ್ತಕ್ಕಂಥ ಕಾರ್ಪೊರೇಟರ್ ಆಗಿರ್ಬೋದು, ಏನು ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾನೆ. ಇಲ್ಲಿ ಸಾರ್ವಜನಿಕರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾನೆ. ಸರ್, ನಿಮ್ಮ ಭಾಗದಲ್ಲಿ ಏನೇನು ಅಭಿವೃದ್ಧಿ ಹೊಂದಿದೆ ಒಂದು ಈ ಇತ್ತೀಚಿನ ದಿನಗಳಲ್ಲಿ? ರಸ್ತೆಗಳಾಗಿರ್ಬೋದು, ಸಾರ್ವಜನಿಕರಿಗೆ ಲೈಟಿನ ವ್ಯವಸ್ಥೆ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಸರ್ ಹೇಗಿದೆ ಸರ್ ನಿಮ್ಮ ವಾರ್ಡ್ ಸರ್?
ನನ್ನ ಹೆಸರು ನಾಗರಾಜ್ ಹೆಗ್ಡಾಳ್ ಅಂತ್ರಿ. ನಾನಿಲ್ಲಿ ಈ 34ನೇ ವಾರ್ಡ್ ಒಳಗೆ 40 ವರ್ಷ ಆತಿದ್ದೆ. ಯಾವ ಕಾರ್ಪೊರೇಟರ್ ಆಗಲಿ, ಯಾವ MLA ಆಗಲಿ, ಯಾವ MP ಆಗಲಿ, ಈ ಇಷ್ಟೊಂದು ಅಭಿವೃದ್ಧಿ ಆಗಿದ್ದಿಲ್ಲ ಯಾವಾಗಲೂ. ಈ ನಾಗರಾಜ್ ಗೌರಿ ಅವರಾಗ್ಲಿ, ದೀಪಾ ಗೌರಿ ಆಗಲಿ, ಮಂಗಳಾ ಗೌರಿ ಆಗಲಿ, ಇವರೆಲ್ಲ ಬಹಳ ಅಗದಿ ಹೆಚ್ಚಿನ ಪ್ರಮಾಣದಲ್ಲೇ ಇಲ್ಲಿ ನಮ್ಮ 34ನೇ ವಾರ್ಡ್ದೊಳಗೆ ಯಾವ ಕೆಲಸನೂ ಉಳ್ದಿಲ್ರಿ ಈಗ ಮಾಡ್ಲಿಕ್ಕೆ, ಎಲ್ಲಾನು ಮಾಡ್ಯಾರ. ಆಮೇಲೆ ಇದು ಕಾರ್ಪೊರೇಷನ್ಗೆ ಇದೊಂದು ಮಾಡೆಲ್ ಆಗೈತಿ.
ನಿಮ್ಮ ವಾರ್ಡ್ ಸದಸ್ಯರು ನಿಮ್ಮ ಕೈಗೆ ಸಿಗ್ತಾರಾ ಅಂತ?
ನಮ್ ಕೈಗೆ ಸಿಗೋದಲ್ರಿ, ನಮ್ಮ ಮನೆಯೊಳಗಿದ್ದಂಗೆ ಅದಾರ ಅವರು. ನಾವು ಕೈಗೆ ಸಿಗೋದಲ್ಲ. ಫೋನ್ ಮಾಡಿದ್ರೆ ನಮಗೆ ನಮ್ದು ಯಾವುದೋ ಸಣ್ಣದೊಂದು ನಳ ಬರಲಿ, ಒಂದು ಎಲೆಕ್ಟ್ರಿಕ್ ಆಗಲಿ, ಇಲ್ಲ ದಾರಿ ದೀಪ ಆಗ್ಲಿ ಎಲ್ಲಾನು ಮಾಡಿಸ್ತಾರ ಅವರು. ಇದ್ರ ಬಗ್ಗೆ ಯಾವುದೂ ಸಂಶಯ ಇಲ್ಲ. ಮತ್ತು ನಮ್ಮ 34ನೇ ವಾರ್ಡ್ ಒಳಗೆ ನಾ ಹೆಮ್ಮೆಯಿಂದ ಹೇಳ್ತೇನೆ ರೀ, ಯಾವುದೇ ರೀತಿ ಕೆಲಸ ಆಗಂಗಿಲ್ಲ ಅಂತ ಹೇಳಂಗಿಲ್ಲ. ಅದೆಲ್ಲಾನು ತಾವು ನಿಂತ ಕೈಗೆ ಸಿಗೋದಲ್ರಿ. ನಮ್ಮ ಮನಿಯೊಳಗಿದ್ದ ನಮ್ಮ ಮನುಷ್ಯ ಆಗಿ ಮಾಡ್ಯಾರ್ರಿ ಅವ್ರು. ನಮ್ಮ ಮನಿ ಮಗ ಅಂತೇವ್ ನಾವ್ರಿ. 34ನೇ ವಾರ್ಡ್ ಒಳಗೆ ಯಾವ್ದಾರ ಕಾರ್ಪೊರೇಟರ್ ಜನರಿಗೆ ಕೇಳ್ರಿ, ನಾಗರಾಜ್ ಗೌರಿ ಏನಿಲ್ಲ ನಮ್ಮ ಮನಿ ಮಗ ರೀ, ಹೊರಗೆ ಹೋಗ್ಯಾನ ಅಂತ ಹೇಳ್ಬೋದು. ಆ ರೀತಿ ಕೆಲಸ ಮಾಡ್ಯಾರ.
ಮತ್ತೊಬ್ರು ಇದಾರಲ್ಲಿ, ಅವರನ್ನು ಕೂಡ ಮಾತಾಡ್ಸೋಣ. ತಮ್ಮ ಹೆಸರು ಸರ್?
ನಮ್ಮ ಹೆಸರು ತವನಪ್ಪ ಶಿರಗುಪ್ಪಿ ಅಂತಂದು.
ಹಾ ಸರ್.
ನಾವು ಈ ಏರಿಯಾದಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಇರ್ತಿದ್ವಿ. ಈ ಏರಿಯಾದಲ್ಲಿ ಬಂದು ಸುಮಾರು 25 ವರ್ಷ ಆಯಿತು. ನಾವು 25 ವರ್ಷದಿಂದನ ಸುಮಾರು ಜನ ಮೊದಲು ಇದ್ದವರು ನೋಡಿದ್ದೀವಿ. ಆವಾಗಿಂದ ಇವಾಗ ಬಹಳ ಒಂದು ಇದರಲ್ಲಿ ಹೆಚ್ಚಿನ ಪ್ರೋತ್ಸಾಹ ಪ್ರಗತಿ ಕಂಡಿದೆ. ಅಂದರೆ ಪ್ರಗತಿ ಅಂತಂದರೆ ಒಂದೇ ವಿಷಯದಲ್ಲೆಲ್ಲ, ನೀರು ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ರಸ್ತೆ ಇರ್ಬೋದು, ಮತ್ತು ಈ ವಾರ್ಡ್ನಲ್ಲಿ ಅಂತ ಬರುವಂಥ ಯಾವುದೇ ರಸ್ತೆಗಳು ಸಹಿತ ಇವತ್ತ ಆ ರಸ್ತೆ ಒಂದು ಉನ್ನತೀಕರಣ ಆಗ್ಬೇಕಂತಂದ್ರೆ ನಾಗರಾಜ್ ಗೌರಿ ಅವರ ಶ್ರಮ ಬಹಳ ಅದ. ಅವ್ರ ಶ್ರಮದಿಂದನ ಮತ್ತು ಆ ಕೆಲಸ ಮಾಡ್ತಾರ. ಆ ಕೆಲಸಕ್ಕೆ ನಮ್ಮದು ಸಹಕಾರನೂ ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಸರ್ಕಾರದಿಂದ ಅನುದಾನ ತರುವಲ್ಲಿ ಅವ್ರದ್ದು ಎತ್ತಿದ ಕೈ ಇದೆ. ಯಾವುದೇ ಸರ್ಕಾರ ಇರಲಿ, ಏನೇ ಇರಲಿ, ಈ ವಾರ್ಡ್ನಲ್ಲಂತೂ ಅವ್ರು ಕೆಲಸ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ಲೇ ಇಲ್ಲ.
ನನ್ನ ಹೆಸರು ಬಸವರಾಜ್ ಹಲಗತ್ತಿ ಅಂತ. ನಾವು 34ನೇ ವಾರ್ಡ್ನ್ಯಾಗ ಇದ್ದೀವಿ. ಇಲ್ಲಿಂದ 25 ವರ್ಷ ಆಯ್ತು ನಾವು ಇಲ್ಲಿದ್ದ. ಇಲ್ಲಿಂದ ಹಿಂದೆ ಬಂದವ್ರು ಯಾವುದೋ ಕಾರ್ಪೊರೇಟ್ರು ಯಾವುದೂ ವರ್ಕ್ ಮಾಡಿದ್ದಿಲ್ಲ. ಒಟ್ಟು ಪದೇ ಪದೇ ಫೋನ್ ಮಾಡಿದ್ರು ರೆಸ್ಪೆಕ್ಟ್ ಕೊಡ್ತಿದ್ದಿಲ್ಲ, ಸರಿಯಾಗಿ ಫೋನ್ ರಿಸೀವ್ ಮಾಡ್ತಿದ್ದಿಲ್ಲ. ಬರೀ ಬರ್ತೇವೆ ಬರ್ತೇವೆ ಅಂತ ಹಂಗೆ ಮುಂದೆ ಉಳಿಸಿದ್ರು. ಯಾವುದೇ ಕೆಲಸ ಅಭಿವೃದ್ಧಿ ಇದ್ದಿಲ್ಲ. ಚಂಬರ್ ಲೈನ್ ಆಗಲೆಲ್ಲ ಪದೇ ಪದೇ ನಮ್ಮದು ರಿವರ್ಸ್ ಹೊಡಿತಿತ್ತು ಮನೆಯೊಳಗೆ. ಅದೊಂದು ಸಮಸ್ಯೆ ಭಾಳ ಐತೆ ನಮ್ಮದು. ಅದೊಂದೆಲ್ಲ ಪೂರಾ ಪ್ರಾಬ್ಲಮ್ ಸಾಲ್ವ್ ಮಾಡ್ಯಾರ. ಚಂಬರ್ದ ಮೇನ್ ಸಮಸ್ಯೆ ಐತೆ ನಮ್ಮ ಮೊದಲಿಗೆ. ಮನೆ ಒಳಗೆ ನೀರು ಬರ್ತೈತೆ ಪೂರ ಚಂಬರ್ ನೀರು. ಮಳೆ ಬಂತ ಪೂರ ನಮ್ಮ ಮನೆ ಗಟ್ರ ಇದ್ದಂಗೆ ಇತ್ತು. ಅದನ್ನೆಲ್ಲ ಸಾಲ್ವ್ ಮಾಡಿದ್ದಾರೆ. ಭಾಳ ನೆನೆಸ್ಬೇಕು ನಾಗರಾಜ್ ಗೌರಿ ಅವ್ರಿಗೆ. ಇಂಥದ್ದೆಲ್ಲ ಸಮಸ್ಯೆ ಭಾಳ ಅಭಿವೃದ್ಧಿ ಮಾಡ್ಯಾರ ಪೂರ.
ಅಂದ್ರೆ ಮಳೆ ಬಂದಾಗ ಸಮಸ್ಯೆ ಆಗ್ತದೆ,
ಮಳೆ ಬಂದಾಗ ಪೂರ ಮನೆಯೊಳಗೆ ನಮ್ದು ಚಂಬರ್ ಐತಲ್ರಿ, ಪೂರ ನೀರು ನಮ್ಮ ಮನೆಯೊಳಗೆ ಇತ್ತು. ಅಂಥದ್ದೆಲ್ಲ ಸಾಲ್ವ್ ಮಾಡ್ಯಾರ ಅವ್ರು. ಅದನ್ನ ನೆನೆಸ್ಬೇಕು ನಾವು.
ಇವಾಗ ಏನು ಸಮಸ್ಯೆ ಇಲ್ಲ.
ಈಗ ಬರಂಗಿಲ್ಲ ಒಟ್ಟು. ಅಂಥದ್ದು ನಾವು ಎಲ್ಲ ಕಾರ್ಪೊರೇಟರ್ಗೆ ಹೇಳಿದ್ರೆ ಯಾರೂ ಕೇರ್ ಮಾಡಿದ್ದಿಲ್ಲ ನಮಗೆ. ಇವರು ಬಂದು ತಬರು ತಗೊಡು ಅದನ್ನೆಲ್ಲ ಕೇರ್ ಮಾಡಿ ನಿಂತ ಕಾಲ ಮ್ಯಾಗ ಮಾಡಿಸಿದ್ರು. ಸಮಸ್ಯೆ ಭಾಳ ಐತೆ. ಅದ್ರದ್ದೇ ನಾವು ಭಾಳ ಪುಣ್ಯ ಮಾಡ್ರ ಅಂತ ನಾವು ಹೇಳ್ತೇವೆ ಈಗ.
ಯಾವಾಗ ಇವರು ನಾಗರಾಜ್ ಗೌರಿ ಅವರು ನಮ್ಮ ವಾರ್ಡಿಗೆ ಕಾಲಿಟ್ರು ಸರ್, ಆವಾಗಲೇ ಅಭಿವೃದ್ಧಿ ಅವಾಗೆ ಕಂಡಿದ್ದು ನಾವು. ಇಲ್ಲೇ ರೋಡ್ ಆಗಲಿ, ಗಟರ್ ಆಗಲಿ, ಲೈಟಿಂಗ್ ಯಾವುದೇ ಸರ್. ನಾನು ಒಂದು ಮಾತು ಹೇಳ್ತೀನಿ ಸರ್, ಇವ್ರು 24x7 corporate ಅಂತ ಹೇಳ್ತೀನಿ ಸರ್. 24 ತಾಸಿನಲ್ಲಿ ಯಾವಾಗಲೂ ಫೋನ್ ಮಾಡಿ ಸರ್, ಇವ್ರಿಗೆ ಫೋನ್ ಎಬ್ಬಿಸ್ತಾರೆ, ನಮ್ಗೆ ಸ್ಪಂದನೆ ಕೊಡ್ತಾರೆ, ಯಾವುದೇ ವರ್ಕ್ ಆಗಲಿ ಮಾಡಿಕೊಡ್ತಾರೆ ಸರ್. ಅದೊಂದು ದೊಡ್ಡ ನಮ್ಮದು ಪುಣ್ಯ, ಇವರು ಒಳ್ಳೆ ಕಾರ್ಪೊರೇಟ್ ಸಿಕ್ಕಿದ್ದಕ್ಕೆ ನಮಗೆ.
ಒಂದು ಖುಷಿ ಏನಂತಂದ್ರೆ, ಇವತ್ತು ಸುಮಾರು 14 ಕೋಟಿ ಹೆಚ್ಚು ವೆಚ್ಚದಲ್ಲಿ ವಾರ್ಡ್ ನಂಬರ್ 34, ವಾರ್ಡ್ ನಂಬರ್ 34ನ ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ ಬರ್ತಕ್ಕಂಥ ಈ ಒಂದು ಏರಿಯಾದಲ್ಲಿ ಸುಮಾರು 14 ಕೋಟಿ ಹೆಚ್ಚು ವೆಚ್ಚದಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇದ್ರೆ ನನಗೆ ಹೆಮ್ಮೆನೂ ಇದೆ. ಯಾಕಂತಂದ್ರೆ ಗ್ರಾಂಟ್ಗಳನ್ನ ತರಬೇಕಂದ್ರೆ ಬಹಳ ಹೋರಾಟ ಮಾಡ್ಬೇಕು. ಒಂದು 4-5 ಜೊತೆ ಚಪ್ಪಲಿ ತಗೋಬೇಕು ವರ್ಷಕ್ಕೆ, ಅಷ್ಟು ತಿರುಗಾಡ್ಬೇಕಾಗತ್ತೆ. ಅಷ್ಟೆಲ್ಲ ತಿರುಗಾಡಿ ಪೋಸ್ಟ್ ಟು ಪೋಲ್ ಅಂತ ಹೇಳ್ತೀವಿ, ಎಲ್ಲ ಕಡೆ ತಿರುಗಾಡಿ ಎಲ್ಲಾ ಸಚಿವರ ಹತ್ರಗಳು ಹೋಗಿ, ಶಾಸಕರ ಹತ್ರ ಹೋಗಿ, ಸಂಸದರ ಹತ್ರ ಹೋಗಿ ಒದ್ದಾಡಿ ಇವತ್ತು 14 ಕೋಟಿ ವೆಚ್ಚದ ಇಲ್ಲಿ ಕಾಮಗಾರಿ ಆಗ್ತಿದ್ರೆ, ಇವತ್ತು ಮಂಗಳಮ್ಮ ಗೌರಿ ಅವರ ಸುಪುತ್ರ ಆಗಿರ್ತಕ್ಕಂಥ ನಾಗರಾಜ್ ಗೌರಿ ಅವರ ಬಹಳ ದೊಡ್ಡ ಪಾತ್ರ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ನಮ್ಮ ತಾಯಿಯವರು 2000 ಮೊನ್ನೆ ಎಲೆಕ್ಷನ್ ಆಯ್ತು 2021ರಲ್ಲಿ. ಆ ಎಲೆಕ್ಷನ್ ಅಲ್ಲಿ ನಮ್ಮ ತಾಯಿಯವರು ಅವಕಾಶ ಸಿಕ್ತಿಲ್ಲ ಮಾಡ್ಲಿಕ್ಕೆ. ನಮ್ಮ ತಾಯಿಯವ್ರಿಗೆ ಮತ್ತ ಇಲ್ಲೆಲ್ಲ ಓಣಿಯ ಜನತೆ ಎಲ್ಲರೂ ಸೇರಿ ಆಶೀರ್ವಾದ ಮಾಡಿ ಮತ್ತ ಪಾಲಿಕೆ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ಕಳಿಸಿದ್ರು. ಮತ್ತ ಅದೇ ನಮ್ ಸರ್ಕಾರ ಕೂಡ, ಕಾಂಗ್ರೆಸ್ ಸರ್ಕಾರ ಕೂಡ ಮತ್ತೆ ಹೊಸ ಎಲೆಕ್ಷನ್ ಆದ ಕೂಡಲೇ ಒಂದೆರಡು ವರ್ಷದಿಂದ ಸರ್ಕಾರ ಬಂದು ಕೂಡ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ ಮತ್ತೆ ಬಂತು. ಅನೇಕ ನಮ್ಮ ಮಹಾನಗರ ಪಾಲಿಕೆ ಇರ್ಬೋದು ಮತ್ತು ಬೇರೆ ಬೇರೆ ಇಲಾಖೆಯಿಂದ ಈಗೂ ಹೆಚ್ಚು ಕಡಿಮೆ ಒಂದು 40 ಕೋಟಿ ಅನುದಾನ ತಗೊಂಡು ಬಂದು ರಸ್ತೆಗಳಂತೂ ಹೆಚ್ಚು ಕಡಿಮೆ ನನ್ನ ಪ್ರಕಾರ 95ರಷ್ಟು ಎಲ್ಲ ರೋಡ್ಗಳು ಮುಗಿದೋಗ್ಯಾವ. ಈಗ ಮೊನ್ನೆ ಮೊನ್ನೆ ತಾನೇ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ನಮ್ಮ ಇದೇನು ಗುಡಿಯಾಳ ದೇವ್ರ ಗುಡಿಯಾಳ ರಸ್ತೆ MD major district road ಅಂತೀವಿ ನಾವು ಇದಕ್ಕೆ. ಇದು ಲೋಕೋಪಯೋಗಿ ಇಲಾಖೆಯ ರಸ್ತೆ ಬರ್ತೈತಿ. ಹಿಂಗಾಗಿ ನಾವು ಇಷ್ಟು ದೊಡ್ಡ ರಸ್ತೆ ಸುಮಾರು 30 ವರ್ಷದಿಂದ ಇಲ್ಲಿ ಶಾಸಕರು, ಸ್ಥಳೀಯ ಶಾಸಕರು 15 ವರ್ಷ ಅವ್ರ ತಂದೆ, 15 ವರ್ಷ ಅವ್ರು ಇಲ್ಲಿ MLA, 30 ವರ್ಷದಿಂದ ಇದ್ರು ಕೂಡ ಈ ಆಕ್ಚುಲಿ MDR ರೋಡ್ಗಳು ಅಂತಂದ್ರೆ ನಾವು ಮಹಾನಗರ ಪಾಲಿಕೆ ಅಷ್ಟು ದುಡ್ಡು ಖರ್ಚು ಮಾಡಕ್ ತೊಂದರೆ ಇರ್ತೈತಿ. ಈ ರಸ್ತೆ 1.2 ಕಿಲೋಮೀಟರ್ ರಸ್ತೆ ನಮ್ಮ ವಾರ್ಡಲ್ಲಿ ಆಗೋಗಿರೋದ್ರಿಂದ ಇಲ್ಲೇ ಇದ್ರ ಅಭಿವೃದ್ಧಿ ಮಾಡಕ್ ನಾವು ಮಹಾನಗರ ಪಾಲಿಕೆಯಿಂದ ಅಷ್ಟು ದುಡ್ಡು ಖರ್ಚು ಮಾಡಕ್ ಆಗಂಗಿಲ್ಲ. ನಾವು ಅವ್ರಿಗೆ ಪದೇ ಪದೇ ಹೇಳಿದ್ರು ಕೂಡ ಯಾರು ನೋಡಿದ್ದಿಲ್ಲ. ಈ ಸರ್ತಿ ಏನು ನಮ್ಮ ಸರ್ಕಾರ ಬಂತು, ಸರ್ಕಾರ ಬಂದ್ಮೇಲೆ ಸುಮಾರು 2 ವರ್ಷದಿಂದ ನಾವು ಸತೀಶ್ ಜಾರಕಿಹೊಳಿ ಸಾಹೇಬ್ಗೆ ಈ ರಸ್ತೆ ವಿಚಾರವಾಗಿ ಅನೇಕ ಬಾರಿ ಅವ್ರಿಗೆ ಈ ರಸ್ತೆ ಕರ್ಕೊಂಡು ಬಂದು ವಿಸಿಟ್ ಕೂಡ ಮಾಡಿಸಿ ಇಲ್ಲಿರುವಂತಹ ಜನರು, ಇಲ್ಲಿರುವಂತಹ ಬಡ ಜನರು, ಇಲ್ಲಿರುವಂತಹ ಅಲ್ಪಸಂಖ್ಯಾತರು, ಇಲ್ಲಿರುವಂತಹ ಎಲ್ಲಾ ಸಮಾಜದ ಜನರು ಅನುಕೂಲ ಆಗಕ್ಕ ಮತ್ತ ಬೇರೆ ಬೇರೆ ಹಳ್ಳಿಗಳಿಗೆ ಕನೆಕ್ಟಿವಿಟಿ ಆಗಲಿಕ್ಕೆ ಈ ರಸ್ತೆ ಹಿಂಗೈತಿ ಅಂತ ಸಾಹೇಬ್ರಿಗೆ ಸತೀಶ್ ಜಾರಕಿಹೊಳಿ ಅವ್ರು ಕರ್ಕೊಂಡು ಬಂದು ತೋರಿಸಿದ್ಮೇಲೆ ಅವರು ಈ ರಸ್ತೆ ನೋಡಿ ನಮ್ಗ ಮೊನ್ನೆ ಮೊನ್ನೆ ತಾನೇ ಒಂದು ಸುಮಾರು 6 ಕೋಟಿ ರೂಪಾಯಿ ಅನುದಾನ ಈ ರಸ್ತೆಗೆ ಕೊಟ್ಟಿರೋದು. ನಮ್ದೇ ಸರ್ಕಾರ ಇರೋದ್ರಿಂದ ಅನುದಾನಗಳನ್ನು ತಗೊಂಡು ಬಂದು ಕೆಲಸ ಮಾಡಕತ್ತೀನಿ. ಏನು ಈ ಭಾಗದ ಜನ ನಮ್ಮ ತಾಯಿಯವ್ರಿಗೆ ಆಶೀರ್ವಾದ ಮಾಡಿ ಮಹಾನಗರ ಪಾಲಿಕೆ ಸದಸ್ಯರು ಮಾಡ್ಯಾರ. ಇದೊಂದು ಒಂದು ಒಳ್ಳೆ ಋಣ ತೀರ್ಸಕ ಅವಕಾಶ ನಮ್ಮ ಸರ್ಕಾರನೂ ಐತಿ. ಸರ್ಕಾರದಾಗ ನಮ್ಮ ನಾನು ಪಕ್ಷದಾಗೂ ಕೂಡ ಅನೇಕ ವಿದ್ಯಾರ್ಥಿ ಘಟಕದಿಂದನ ಸುಮಾರು 20 ವರ್ಷದಿಂದ 2003ರಿಂದ ವಿದ್ಯಾರ್ಥಿ ನಾಯಕನಾಗಿ ಕೆಲಸ ಮಾಡಿದವನು, ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಮತ್ತ KPCC ಮಟ್ಟದಲ್ಲಿ ಕೂಡ ಕಾರ್ಯದರ್ಶಿಯಾಗಿ ಒಂದ್ 8 ವರ್ಷ ಮಾಡಿದೆ. ಈಗ ಸದ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ DK Shivakumar ಸಾಹೇಬರ ಕಮಿಟಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಕ್ ಅವಕಾಶ ಸಿಕ್ಕೈತಿ. ನಮ್ಗ ಈ ಅದ್ರೊಳಗ ಎಲ್ಲಾ ಮಂತ್ರಿಗಳು ಬಹಳಷ್ಟು ಕ್ಲೋಸ್ ಇರೋದ್ರಿಂದ ನಮ್ಗ ಹೋಗಿ ನಾವು ಕನ್ವಿನ್ಸ್ ಮಾಡಿ ನಮ್ಮ ಏನ್ ಜನರ ಸಮಸ್ಯೆ ಹೇಳಿದ ಕೂಡ್ಲೆ ಕೂಡ್ಲೆ ನಮ್ಗೇನ್ ಇಲ್ಲಿ MLAಗಳು ಸ್ಪಂದನೆ ಮಾಡ್ತಾ ಇಲ್ಲ. ಇಲ್ಲಿ MLA Arvind Bellad ಆಯ್ತು ಮತ್ತ ಪ್ರಹ್ಲಾದ್ ಜೋಶಿ ಅವರು ನಮ್ಗೆ ಯಾವುದೇ ರೀತಿಯಿಂದ ಇಲ್ಲಿ ಕೋಆಪರೇಟ್ ಮಾಡಂಗಿಲ್ಲ ಅನ್ನೋ ವಿಷಯ ನಮ್ಮ ಪಕ್ಷದ ಎಲ್ಲ ಮಂತ್ರಿಗಳಿಗೆ, ಸರ್ಕಾರದ ಮಂತ್ರಿಗಳಿಗೆ ಗಮನಕ್ಕೆ ತಗೊಂಡು ಬಂದು ಅದೇ ಬೇರೆ ಬೇರೆ ರೂಪದಿಂದ ಅನುದಾನ ತಗೊಂಡು ಬಂದು ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ.
ನಿಮ್ ಕನಸು ಸೇಮ್ ಸರ್, ಈ ವಾರ್ಡಿನ ಬಗ್ಗೆ ನಿಮ್ ಕನಸು ಏನಿದೆ?
ಕನಸು ನೋಡ್ರಿ, ಈ ವಾರ್ಡ್ನಾಗ ನಮ್ಗ ನಮ್ಮ ನಮ್ಮ ಪುಣ್ಯ ಅಂದ್ರ ಸಿದ್ದಾರೂಢ ಮಠ ಇದೆ. ಸಿದ್ದಾರೂಢ ಮಠ, ಈ ಸಿದ್ದಾರೂಢ ಮಠ ಆರಾಧ್ಯ ದೈವ, ಈ ಕ್ಷೇತ್ರದ ದೈವ, ಅದು ಹುಬ್ಬಳ್ಳಿಯ ದೈವ. ಇಲ್ಲಿ ಸುಮಾರು ಪ್ರತಿ ಸೋಮವಾರ ಇರ್ಬೋದು, ಅಮಾವಾಸ್ಯೆ ಇರ್ಬೋದು, ಲಕ್ಷಾನುಗಟ್ಟಲೆ ಜನ ಈ ಮಠಕ್ಕೆ ಬಂದು ಸಿದ್ದಾರೂಢ ಜನ ಆಶೀರ್ವಾದ ತಗೊಳ್ಳುವಂತ ಜನ. ಇಂಥ ಜಾಗ, ಐತಿಹಾಸಿಕ ಜಾಗದಾಗ ನಮ್ಗೆ ಕೆಲಸ ಮಾಡಕ್ ಅವಕಾಶ ಸಿಕ್ತು. ಹೆಚ್ಚು ಕಡಿಮೆ ನನ್ನ ಪ್ರಕಾರ ಸಿದ್ದಾರೂಢ ಮಠ ಸುತ್ತಮುತ್ತಲು ಅಂತೂ ಅತಿ ಅಭಿವೃದ್ಧಿ ನಮ್ಗೆ ಏನ್ ನೆಸೆಸರಿ ಇತ್ತು, ನಮಗೂ ಕೂಡ ತೃಪ್ತಿ ಆಗುವಷ್ಟು ಅಭಿವೃದ್ಧಿ ಮಾಡಿದ್ವಿ. ಇನ್ನು ಸಣ್ಣ ಪುಟ್ಟ ಜನರಿಗೆ ತೊಂದರೆ ಆಗ್ಲಾರ್ದಂಗೆ ರೋಡ್ ಮೇಂಟೈನ್ ಮಾಡೋದು, ಅದರಲ್ಲಿ ರೋಡ್ ಡಿವೈಡರ್ ತರ ಮಾಡಿ, ರಥ ಬೀದಿ ಇರೋದ್ರಿಂದ ಪರ್ಮನೆಂಟ್ ಅಲ್ಲಿ ಏನು ಮಾಡಕ್ ಬರಲ್ಲ, ಮೂವ್ಮೆಂಟ್ ಮಾಡೋ ತರ ಸಿದ್ದಾರೂಢ ಮಠದ ಮುಂಭಾಗದಲ್ಲಿ ಕೆಲಸ ಮಾಡೋದು ಒಂದು ವಿಚಾರ. ಮತ್ತ ಇದೇನ್ ದೇವ್ರಗುಡ ರಸ್ತೆ ಇದೆ, ನಮ್ಮ ಹುಬ್ಬಳ್ಳಿಯಲ್ಲೇ ಒಂದು ಮಾಡರ್ನ್ ರಸ್ತೆ ಆಗಿ ಮಾಡೋದು ಒಂದು ವಿಚಾರ. ಅದ್ರ ಜೊತೆಗೆ ಈ ಇಂಡೋರ್ ಸ್ಟೇಡಿಯಂ ಮಾಡಿ ಇದನ್ನ ಎಲ್ರಿಗೂ ಒಂದು ಕಬಡ್ಡಿ ಟ್ರೈನಿಂಗ್ ಕೊಟ್ಟು, ಇಂಡೋರ್ ಈಗ ಕಬಡ್ಡಿ ಸ್ವಲ್ಪ ಮಕ್ಕಳು ಬಹಳಷ್ಟು ದುಶ್ಚಟಕ್ಕೆ ಬೀಳೋದ್ರಿಂದ ಸ್ವಲ್ಪ ಇವು ಆಕ್ಟಿವಿಟಿ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇದ್ರ ದುಶ್ಚಟದಿಂದ ದೂರ ಇರ್ತಾರ ಅನ್ನೋ ಒಂದು ವಿಚಾರ ಇಟ್ಕೊಂಡು ಒಂದು ಇದು ಕಬಡ್ಡಿ ಅಕಾಡೆಮಿ ಒಂದು, ಜೊತೆಗೆ ಇಂಡೋರ್ ಗೇಮ್ಸ್ ಪ್ರಾಜೆಕ್ಟ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಈಗ ಸರ್ಕಾರ ಇರೋದ್ರಿಂದ ನಮ್ದೇ ಶಿಮ್ಲಾ ನಗರದಲ್ಲಿ ಸರ್ಕಾರಿ ಜಾಗ ಇದೆ. ಆ ಸರ್ಕಾರಿ ಜಾಗದಲ್ಲಿ ಸುಮಾರು 500 ಮನೆಗಳನ್ನು ಕಟ್ಟಿ ಬಡವರಿಗೆ, ನಮಗೆ ವಾರ್ಡ್ ಅಲ್ಲಿ ಇರುವಂತಹ ಬಡವರಿಗೆ ಒಂದು 500 ಮನೆಗಳನ್ನು ಕೊಡುವಂತ ಪ್ರಾಜೆಕ್ಟ್ ಕೂಡ ಮಾಡುವಂತ ಪ್ರಯತ್ನ.
ಎಸ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವಾರ್ಡ್ 34 ಹುಬ್ಬಳ್ಳಿಯ ಸುಪ್ರಸಿದ್ಧ ಸಿದ್ದಾರೂಢ ಮಠವನ್ನು ಒಳಗೊಂಡ ವಿಶಾಲನಗರ, ಗುಡಿಹಾಳ ರಸ್ತೆ, ಹೀಗೆ ಹತ್ತಾರು ಬಡಾವಣೆಗಳನ್ನ ಒಳಗೊಂಡಿದೆ. ಇಲ್ಲಿ ಸರಿಸುಮಾರು 1 ಲಕ್ಷಕ್ಕೂ ಅಧಿಕ ಜನರು ವಾಸ ಮಾಡುತ್ತಾರೆ. ನಗರದ ವಿವಿಧ ಭಾಗಗಳಿಂದ ಸಂಗ್ರಹವಾಗುವ ನೂರಾರು ಟನ್ ಕಸವನ್ನು ಡಂಪ್ ಮಾಡಲಾಗುವ ಕಸದ ಡಂಪಿಂಗ್ ಯಾರ್ಡ್ ಇದೆ. ಇದರ ಪರಿಣಾಮವಾಗಿ ಹತ್ತಾರು ಸಮಸ್ಯೆಗಳು ಜನರನ್ನ ಕಾಡುತ್ತಿವೆ. ವಾರ್ಡ್ 34ನ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿರುವ ಕಾಂಗ್ರೆಸ್ ಪಕ್ಷದ ಮಂಗಳಮ್ಮ ಗೌರಿ ವಾರ್ಡ್ ಅಭಿವೃದ್ಧಿಗೆ ಸಂಕಲ್ಪ ಬದ್ಧರಾಗಿದ್ದಾರೆ. ಅವರ ಬೆನ್ನಿಗೆ ಕಾಂಗ್ರೆಸ್ ನಾಯಕ ನಾಗರಾಜ್ ನಿಂತಿದ್ದು, ಮಹಾನಗರ ಪಾಲಿಕೆ ಅನುದಾನ ಮಾತ್ರವಲ್ಲ, ರಾಜ್ಯ ಸರ್ಕಾರದ ಮಟ್ಟದಲ್ಲಿಯೂ ಅನುದಾನ ತರಲು ಪ್ರಯತ್ನಿಸುತ್ತಿದ್ದಾರೆ. ಇಲ್ಲಿ ಜನರು ಮುಖ್ಯವಾಗಿ ಕಸದ ವಾಸನೆ, ಬೀದಿ ನಾಯಿಗಳ ಹಾವಳಿ, ಸಾಂಕ್ರಾಮಿಕ ರೋಗದ ಭೀತಿ, ರಸ್ತೆ ಚರಂಡಿ ಸಮಸ್ಯೆಗಳನ್ನ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಇಲ್ಲಿನ ಪಾಲಿಕೆ ಸದಸ್ಯರಾದ ಮಂಗಳಮ್ಮ ಗೌರಿ ಅವರು ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ ಎಂಬುದನ್ನ ಅಲ್ಲಿನ ಜನರಿಂದನೇ ಕೇಳಿ ತಿಳಿಯೋಣ ಬನ್ನಿ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ 34ರಲ್ಲಿ ನಾವಿರುವಂತದ್ದು. ಈಗಾಗಲೇ ಸಾಕಷ್ಟು 34 ನಂಬರ್ ವಾರ್ಡ್ ನಲ್ಲಿ ಸಾಕಷ್ಟು ಕಡೆ ನಾವೆಲ್ಲ ತಿರ್ಕೊಂಡು ಬಂದ್ವಿ. ಈಗಾಗಲೇ ಒಂದು ಸಾಕಷ್ಟು ಸಾರ್ವಜನಿಕರು ಕೂಡ ಮಾತಾಡುವಂಥದ್ದು. ಅಂದ್ರೆ ನಮ್ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಮಹಿಳೆಯರು ಅಂದ್ರೆ ಮಹಿಳಾ ಮಣಿಗಳಿದ್ದಾರೆ, ಅವರನ್ನು ಕೂಡ ಮಾತಾಡಿಸ್ತೇನೆ. ಈ ಭಾಗದಲ್ಲಿ ಅವರ ಒಂದು ಏರಿಯಾದಲ್ಲಿ ಏನೇನೋ ಒಂದು ಒಳ್ಳೆಯ ಕಾಮಗಾರಿಗಳು ಏನೇನಾಗಿದೆ, ಇನ್ನು ಏನೇನು ಕಾಮಗಾರಿಗಳು ಆಗ್ಬೇಕು, ಇಲ್ಲಿರ್ತಕ್ಕಂಥ ಕಾರ್ಪೊರೇಟರ್ ಅವ್ರಿಗೆ ಕೈಗೆ ಸಿಗ್ತಾರ ಅಥವಾ ಫೋನಲ್ಲಿ ಏನಾದ್ರು ಇಲ್ಲ ನಾನು ಬೇರೆ ಕಡೆ ಇದ್ದೇನೆ ಹಂಗೇನಾದ್ರು ಹೇಳ್ತಾರ ಅಥವಾ ಎಲ್ಲ ಅವ್ರನ್ನ ಮಾತಾಡಿಸ್ತೇನೆ. ಅಮ್ಮ, ತಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ.
ಅಮ್ಮ, ಯಾವ ಹೆಸರು, ಏನು ಏರಿಯಾ ಹೆಸರು?
ಇದು ಬಾಪ್ನಾ ಲೇಔಟ್.
ಬಾಪ್ನಾ ಲೇಔಟ್. ಇಲ್ಲೆಲ್ಲ ಹೇಗೆ ಕೆಲಸ ಹೇಗಾಗಿದೆ?
ಕೆಲಸ ಎಲ್ಲ ಬಹಳ ಚಲೋ ಮಾಡಿದ್ದಾರೆ. ನಾವು ಯಾವಾಗ ಕರೆದ್ರು ಸರ್ ಬಂದು ನಮ್ಗೆ ಇದು ಮಾಡ್ತಾರ. ಆಮೇಲೆ ನಾವು ಇಲ್ಲಿ ಫಸ್ಟ್ ಬಂದಾಗ ಇದೆಲ್ಲ ರೋಡು ಇದ್ದಿದ್ದಿಲ್ಲ, ಅಂದ್ರೆ ಇದೆಲ್ಲ ಒಂಥರ ಮಣ್ಣಿಂದಿತ್ತು. ಈಗ ನಮ್ಗೆಲ್ಲ ಸೀಟಾಗದಿ ಅಂತೀರಿ, ಇದು ರೋಡ್ ಇಲ್ಲ ಹಂಗ ಹಿಂಗ ಅಂತೆಲ್ಲ ಅಂತಿದ್ರು. ಆಮೇಲೆ ಸರ್ ಬಂದ್ಮೇಲೆ ನಮ್ಗೆ ಇಷ್ಟೆಲ್ಲಾ ಚಲೋ ರೋಡ್ ಮಾಡ್ಕೊಟ್ಟಿದಾರ, ಎಲ್ಲ ನಮ್ಗೆಲ್ಲ ಹೆಲ್ಪ್ ಮಾಡ್ತಾರ.
ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ ಎಲ್ಲ ಹೆಂಗಿದೆ?
ಹಾ, ಎಲ್ಲ ವ್ಯವಸ್ಥೆ ಚಲೋ.
ಈಗ ಮತ್ತೊಬ್ಬರು ಇದ್ದಾರೆ, ಅವರನ್ನ ಮಾತಾಡಿಸ್ತೇನೆ. ಅಮ್ಮ, ಹೇಗೆ ಇದೆ ನಿಮ್ಮ ವಾರ್ಡ್?
ನಾನು ಶರ್ಮಿಳಾ ಬುಡ್ಕೆ. ನಮ್ಮ ವಾರ್ಡ್ ಚಲೋ ಮಾಡ್ಯಾರ ಇವ್ರ ಸರ್ ಬಂದಾಗಿಂದ ಚಲೋ ಆಗೈತ್ರಿ. ಮೊದ್ಲು ರೋಡು ಇದ್ದಿದ್ದಿಲ್ಲ. ಒಂದ್ ಒಂದ್ ಎರಡ್ ಫುಟ್ ಕಾಲು ಹೋಗ್ತಿದ್ವು ಅಂತ ರೋಡ್ ಇತ್ರಿ ಇದು. ಎಲ್ಲಾರ್ಗು ಕರ್ ಕರ್ ತೋರ್ಸೇರಿ, ಅವ್ರು ಯಾರು ಮಾಡ್ಲಿಲ್ಲ. ಇವ್ರು ಬಂದ್ಮೇಲೆ ನಮ್ ನೋಡಿ ಪರಿಸ್ಥಿತಿ ನೋಡಿ ನಮ್ಗೆ ರೋಡ್ ಮಾಡ್ಕೊಟ್ರು. ಮತ್ತೆ ಯಾವಾಗ ನಾವ್ ಫೋನ್ ಮಾಡ್ತೇವೆ ಅವಾಗ ಬರ್ತಾರ್ರಿ ಅವ್ರು, ಮಾತಾಡ್ತಾರ. ಏನ್ ಇದ್ದಿದ್ದು ನಮ್ ಕಂಪ್ಲೇಂಟ್ ಎಲ್ಲ ತಗೋತಾರ.
ಅಮ್ಮ, ತಮ್ಮ ಹೆಸರು?
ನನ್ನ ಹೆಸರು ಪದ್ಮಲತಾ ಸೂಜಿ.
ಓಕೆ, ನಿಮ್ಮ ಏರಿಯಾದಲ್ಲಿ ಹೇಗೆ ಅಭಿವೃದ್ಧಿ ಹೊಂದಿದೆ?
ಅದೇ ಹೇಳಿದ್ರಲ್ಲ ಅವರು, ಮೊದ್ಲು ಏನೂ ಅನುಕೂಲ ಇರ್ಲಿಲ್ಲ. ಮೊದ್ಲಿನ ಕಾರ್ಪೊರೇಟರ್ ಏನೂ ಮಾಡಿದ್ದಿಲ್ಲ ನಮಗೆ. ಇವ್ರ ಕಾರ್ಪೊರೇಟರ್ ಬಂದ್ಮೇಲೆ, ನಾಗರಾಜ್ ಗೌರಿ ಅವ್ರು ಬಂದ್ಮೇಲೆ ನಮಗೆಲ್ಲಾ ಅನುಕೂಲ ಮಾಡ್ಕೊಟ್ಟಾರೆ. ಗಾರ್ಡನ್ ವ್ಯವಸ್ಥೆ ಮಾಡ್ಕೊಟ್ಟಾರೆ, ನೀರಿಂದಾಗ್ಲಿ. ನಾವು ಫೋನ್ ಮಾಡಿದ್ರು ಮತ್ತೆ ಇದಾದ್ರೂ ಮಿಸ್ ಕಾಲ್ ಹೋಗಿದ್ರು ಮತ್ತೆ ಫೋನ್ ಮಾಡ್ತಾರೆ. ನಾವ್ ಯಾವಾಗಾದ್ರೂ ಬರ್ತಾರ. ನಮಗೆಲ್ಲ ಹಬ್ಬದಾಗ್ಲಿ ದಾಂಡೆ ವ್ಯವಸ್ಥೆ ಆಗ್ಲಿ ಎಲ್ಲಾನು ಮಾಡ್ಕೊಡ್ತಾರೆ. ಇಂಥದ್ ಮಾಡಿಲ್ಲ ಅನ್ನಂಗಿಲ್ಲ, ಎಲ್ಲಾ ಮಾಡ್ಕೊಡ್ತಾರೆ.
ಅಭಿವೃದ್ಧಿ ಇದೆ ಸರ್, ಎಲ್ಲ ಚೆನ್ನಾಗಿ ಮಾಡ್ತಾ ಇದಾರೆ. ಎಲ್ಲ ಕೆಲಸ ಓಕೆ ಇದೆ. ಗಟರ್ ಗಿಟ್ರು, ಡ್ರೈನೇಜ್ ಗಿನೇಜ್, ನೀರಿನ ಕುಡಿ ನೀರು ಗೀರು ಎಲ್ಲ ಮಾಡ್ತಿದ್ದಾರೆ. ಎಲ್ಲ ವರ್ಕ್ ಚೆನ್ನಾಗಿ ನಡೀತಾ ಇದೆ.
ರೋಡಿನ ಸರ್, ರೋಡ್ ಹೇಗೆ?
ರೋಡ್ ಚೆನ್ನಾಗಿದೆ, ಇಲ್ಲಿ ಕಾಣ್ತೈತೆ ನೋಡ್ರಿ, ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. Is work is good sir.
ಅಂದ್ರೆ ಈಗ ಇನ್ನೂ 2 ವರ್ಷ ಉಳಿತೆ ಸರ್ ಇವಾಗ. ಇಷ್ಟು ವರ್ಷದಲ್ಲೆಲ್ಲ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ.
ಮಾಡಿದಾರಲ್ಲ, ನಿಮ್ ಕಣ್ಣಿಗೆ ಕಾಣಿಸುತ್ತಲ್ಲ ಸರ್, ಇವೆಲ್ಲ ಮಾಡಿದ್ರು ಗಾರ್ಡನ್ ಗಿಡನ್ ಎಲ್ಲ.
ಗಾರ್ಡನ್.
ಮತ್ತೆ ಕೆಲಸ ಮಾಡಿ ಗಾರ್ಡನ್ ಆಯ್ತು, ರೋಡ್ ಆಯ್ತು, ಡ್ರೈನೇಜ್ ಆಯ್ತು, ಕುಡಿ ನೀರು ಆಯ್ತು, ರೋಡ್ ಆಯ್ತು, ಎಲ್ಲ ಮಾಡ್ಸಿದಾರೆ.
ನಿಮ್ಮ ಏರಿಯಾದಲ್ಲಿ ರೋಡ್ ಆಗ್ಲಿ, ಕುಡಿಯುವ ನೀರಿನ ಸಮಸ್ಯೆ ಆಗ್ಲಿ, ಏನಾದ್ರು ಇದೆ ಸಮಸ್ಯೆ ಇದೆಯಾ ಅಥವಾ ಏನು?
ಏನ್ ಸಮಸ್ಯೆ ಇಲ್ರಿ ನಮ್ಗೆ, ಏನು ಸಮಸ್ಯೆ ಇಲ್ಲ. ಆಮೇಲೆ ನೀರೆಲ್ಲ ಚೆನ್ನಾಗಿ ಬರ್ತಾವು, ಕಸದ ಗಾಡಿ ಬರ್ತೈತಿ, ಆಮೇಲೆ ಎಲ್ಲಾ ಚೆನ್ನಾಗೈತಿ. ಅವ್ರಲಿಂದ ನಮಗ್ ಬಾಳ ಎಲ್ಲ ಹೆಲ್ಪ್ ಆಗಿದೆ. ಆಮೇಲೆ ನಾವ್ ಏನೋ ಒಂದ್ ಸಣ್ಣ ಪುಟ್ಟ ಕೆಲ್ಸಕ್ಕೆ ನಾವು ಒಂದ್ ಫೋನ್ ಮಾಡಿದ್ರು ಕೂಡ ಅವ್ರು ನಮ್ಗ ಬಂದ್ ಏನಾತು ಅಂತ ಕೇಳ್ತಾರ. ಯಾವ್ದ ಫಂಕ್ಷನ್ಗೂ ಕರೀಲಿ ಬರ್ತಾರ್ರಿ ಅವ್ರು.
ನಾಗರಾಜ್ ಗೌರಿ ಅಣ್ಣವ್ರಿಗೆ ಫಸ್ಟ್ ನಮಸ್ಕಾರ ಹೇಳ್ತೀನಿ. ಯಾಕಂದ್ರೆ ನಮ್ ಕಾಲನಿ ಫಸ್ಟ್ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಇರ್ಲಿಲ್ರಿ. ಅವ್ರು ಬಂದ್ ಆದ್ಮೇಲೆ ಈಗ 2 ಸಲ ಆತ ಅವ್ರು ಬಂದಿರೋದ.
ಬಂದ್ ಫಸ್ಟ್ ಗೌರಿ ಅಕ್ಕ ಬಂದಿದ್ರ, ದೀಪಾ ಗೌರಿ ಅವ್ರ. ಅವ್ರು ಹರೀಶ್ ಬಂದಾದ್ಮೇಲೆ ಅವ್ರ ಅಮ್ಮ ಹರೀಶ್ ಬಂದ್ರ. ಒಂದಾದ್ಮೇಲೆ ಒಂದ್, ಒಂದಾದ್ಮೇಲೆ ಒಂದ್. ನಮ್ಮ ಏರಿಯಾ ಏನಾಗಿತ್ತು, ಎಕ್ಸ್ಟೆನ್ಷನ್ ಏರಿಯಾ, ಸ್ಲಮ್ ಏರಿಯಾ ತರ ಆಗಿತ್ತು. ಈಗ ಅವ್ರು ಬಂದಾದ್ಮೇಲೆ ನೀಟಾಗಿ ನಮಗ್ ಖುಷಿ ಆಗತೈತಿ, ನಮ್ಮ ಮಕ್ಳಿಗೆ ಆಟ ಆಡಕ್ಕೆಲ್ಲ ಚಲೋ ಅನ್ಸಕತೈತಿ.
ಅವ್ರದ್ದು ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೇ ಐತಿ. ಯಾಕಂದ್ರೆ ಒಂದು ರಾತ್ರಿ ಆಗಲಿ ಮುಂಜಾನೆ ಆಗಲಿ 12 ಗಂಟೆ 1 ಗಂಟೆ ರಾತ್ರಿ 5 ಗಂಟೆಗೆ ಕಾಲ್ ಮಾಡಿರಿ ಅವ್ರಿಗೆ ಎದ್ದು ಬರ್ತಾರೆ. ಏನು ಕೆಲಸ ಐತಿ ಏನಿಲ್ಲ, ಒಂದು ಯಾರು ಸತ್ತರು ಅವ್ರ ಕಡೆ ಬರ್ತಾರೆ ಅವ್ರು. ನೋಡ್ರಿ, ಇಂಥವಾಗ ಯಾರು ದೊಡ್ಡವ್ರ ಮಂದಿ ಸತ್ತವ್ರ ಯಾವುದು ಫ್ಯಾಮ್ಲಿ ಆಗಲಿ ಬರೀ ಇದ್ದವ್ರು ದೊಡ್ಡವ್ರ ಫ್ಯಾಮ್ಲಿಗೆ ಅಷ್ಟು. ಇವ್ರು ಹಿಂಗಿಲ್ಲ, ಯಾರು ಪೂರ್ ಪೂರ್ ಇರಲಿ ಎಲ್ಲರೂ ಇರಲಿ, ಅಕಸ್ಮಾತ್ ಸತ್ತಾರ ನಗರ ಜನ ಬರ್ರಿ ಅಂದ್ರೆ ಅವರೆಲ್ಲ ಕೆಲಸ ಬಿಟ್ಟು ನಮ್ಮ ಕಡೆ ಬರ್ತಾರೆ. ಎದಕ್ಕೆ ಬರ್ತಾರೆ ಅಂದ್ರೆ ಅವ್ರ ಕಡೆ ನಮ್ಗೆ ಒಂದು ಪ್ರೀತಿ ಐತೆ, ನಮ್ಮ ಕಡೆನೂ ಅವ್ರ ಪ್ರೀತಿ ಹಂಗೆ ಐತಿ.
ನೋಡಿ, ಈಗ ಓಣಿಗೋಸ್ಕರಾಗಿ ಇನ್ನು ನೋಡ್ತಾರೆ ನಿಮ್ಮ ಮುಂದೆ ಒಂದು ಅವ್ರ ಕಾರ್ಯಾಲಯನೂ ಮಾಡಿಬಿಟ್ಟಿದ್ದಾರೆ. ಅವ್ರು ಮತ್ತೊಂದು ಸಲ ನಾನು ಅದಕ್ಕೋಸ್ಕರ ಧನ್ಯವಾದ ಅರ್ಪಿಸಿದವ್ರಿಗೆ ನಾನು. ಯಾಕಂದ್ರೆ ಜನರಿಗೆ ಅನುಕೂಲ ಇಷ್ಟು ಮಾಡ್ತಾ ಇದ್ದಾರೆ ಅವರು, ನಮಗೆ ಅದು ಭಾಳ ಅವರು ಮನಸ್ಸಿಗೆ ಇದು ಮಾಡಿಕೊಂಡಿದ್ದಾರೆ. ಸುಮಾರು ಕೆಲಸ ಮಾಡಿದ್ದಾರೆ. ಇಲ್ಲಿ ಗಾರ್ಡನ್ ಆಗಲಿ, ಆಮೇಲೆ ಇಲ್ಲಿ ವಲ್ಸಂಡ್ರಿ ಕೆಲಸ ಆಗಲಿ, ರೋಡಿನ ಕೆಲಸ ಆಗಲಿ, ಓಣಿ ಒಳಗಾಗಲಿ, A to Z ಒಂದು ಸ್ವಲ್ಪ ಸಣ್ಣ ಪುಟ್ಟ ಎಲ್ಲರೂ ಉಳಿದಿರ್ಬೇಕು. ಅಂದ್ರೆ 99% ಕೆಲಸ ನಮ್ಮ ಇಜಾಜ್ ಅವ್ರು ಹೇಳಿದಂಗೆ ಎಲ್ಲ ಕೆಲಸ ಮುಗಿದು ಹೋಗಿದೆ.
ಇಲ್ಲಿ ಇರ್ತಕ್ಕಂಥ ವಾರ್ಡ್ ನಂಬರ್ 34ರಲ್ಲಿ ಏನೋ ಒಂದು ವಿಶಾಲ್ ನಗರದಲ್ಲಿ ನಾವು ಇರುವಂತದ್ದು. ಇಲ್ಲಿ ಹೇಳ್ತಾ ಇರುವಂತದ್ದು 4 ವರ್ಷದಲ್ಲಿ ನಮಗೆ ಎಲ್ಲ ಒಂದು ಸರಿ ಸಮನಾಗಿ ಕೆಲಸ ಮಾಡಿರುವಂತದ್ದು. ಈಗಾಗಲೇ ಸಾಕಷ್ಟು ಒಂದು ಅಭಿವೃದ್ಧಿಗೆ ಹಣವನ್ನು ಕೂಡ ಒಂದು ಇಲ್ಲಿ ತಂದಿರುವಂತದ್ದು ನಾಗರಾಜ್ ಗೌರಿ ಅವರು, ಅಂದ್ರೆ ಮಂಗಳಾ ಗೌರಿ ಅವರ ಒಂದು ಮಗ ಇಲ್ಲಿ ಸಾಕಷ್ಟು ಒಂದು ಕೆಲಸ ಮಾಡಿದಾರೆ ಅಂತೇಳಿ ಇಲ್ಲಿ ವಿಶಾಲ್ ನಗರದಲ್ಲಿ ಇಲ್ಲಿ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಹೇಮಂತ್ ಜೊತೆ ಸಂಗಮೇಶ್ ಸತ್ತಿಗಿರಿ, Karnataka TV, Hubballi.
ನೋಡಿದ್ರ, ವಾರ್ಡ್ ನಂಬರ್ 34ರಲ್ಲಿ ಸಮಸ್ಯೆಗಳಿವೆ, ಆದರೆ ಅವುಗಳ ಪರಿಹಾರಕ್ಕೂ ಜವಾಬ್ದಾರಿಯುತ ಮುಖಂಡರ ಸಕ್ರಿಯ ಪ್ರಯತ್ನಗಳು ಕೂಡ ನಡೀತಾ ಇದೆ. ಪಾಲಿಕೆ ಸದಸ್ಯರಾಗಿ ಮಂಗಳಮ್ಮ ಗೌರಿ ಆಯ್ಕೆಯಾದ ಬಳಿಕ ವಾರ್ಡ್ನಲ್ಲಿ ಅಭಿವೃದ್ಧಿ ಪರ್ವ ಆರಂಭವಾಗಿದೆ. ಇಲ್ಲಿನ ಜನರ ಬಹಳ ದಿನಗಳ ಬೇಡಿಕೆಯಾಗಿದ್ದ ಮುಖ್ಯ ರಸ್ತೆ ನಿರ್ಮಾಣವನ್ನು ನಾಗರಾಜ್ ಗೌರಿ ಮುತುವರ್ಜಿ ವಹಿಸಿ ಸ್ವತಃ ಖುದ್ದಾಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಂದ ಅನುದಾನ ತಂದು ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಅಲ್ಲದೆ ವಾರ್ಡ್ನ ಪ್ರತಿಯೊಂದು ಬಡಾವಣೆಯ ರಸ್ತೆಯನ್ನ ನಿರ್ಮಿಸಲು ಪಣ ತೊಟ್ಟಿದ್ದಾರೆ. ಈಗಾಗಲೇ ಕೆಲವು ರಸ್ತೆಗಳನ್ನ ಕಾಂಕ್ರೀಟ್ ರಸ್ತೆಯನ್ನಾಗಿ ಮಾಡಿ ಚರಂಡಿ ನಿರ್ಮಿಸಿದ್ದಾರೆ. ಬೀದಿ ನಾಯಿಗಳ ಹಾವಳಿಗೂ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಜನರ ನಂಬಿಕೆಗೆ ತಕ್ಕಂತೆ ಕೆಲಸ ಮಾಡುವ ವಾರ್ಡ್ ಸದಸ್ಯರು ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡರೆ ಇದೊಂದು ಮಾದರಿ ವಾರ್ಡ್ ಆಗೋದ್ರಲ್ಲಿ ಡೌಟೇ ಇಲ್ಲ.